Pushpa two icon star Allu Arjun ಅಭಿನಯದ the most expected cinema. ಇತ್ತೀಚೆಗಷ್ಟೇ ಈ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿ ಧೂಳೆಬ್ಬಿಸಿದೆ. ಟ್ರೇಲರ್ನ ಒಂದೊಂದು ದೃಶ್ಯವು ಸಿನಿಮಾದ ಬಗೆಗಿನ ನಿರೀಕ್ಷೆಯನ್ನ ದುಪ್ಪಟ್ಟು ಮಾಡಿದೆ. ಯಾಕಂದ್ರೆ ಚಿತ್ರತಂಡ ಟ್ರೇಲರ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ ಕಟ್ ಮಾಡಿದ್ದು, ಟ್ರೇಲರ್ನಲ್ಲಿ ತೋರಿಸಿರುವ ಒಂದೊಂದು ಪಾತ್ರವೂ ಸಿನಿ ಪ್ರೇಮಿಗಳಿಗೆ ಸಖತ್ ಥ್ರಿಲ್ ಕೊಡ್ತಿದೆ. ಆಕ್ಷನ್ ಸೀಕ್ವೆನ್ಸ್, ಡೈಲಾಗ್ಸ್, ಪ್ರೆಸೆಂಟೇಷನ್ ಎಲ್ಲದರಲ್ಲೂ ಪುಷ್ಪ ಮಾಸ್. ಪುಷ್ಪ ಅಂದ್ರೆ ಬರೀ ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಅಂತ ತಮ್ಮದೇ ಬ್ರ್ಯಾಂಡ್ ಇಟ್ಕೊಂಡು ಅಲ್ಲು ಅರ್ಜುನ್ ಎಂಟ್ರಿ ಕೊಡೋಕೆ ಸಜ್ಜಾಗಿದ್ದಾರೆ. ಅಲ್ಲು ಅರ್ಜುನ್ರಿಂದ ಹಿಡಿದು ಚಿತ್ರದಲ್ಲಿರುವ ಎಲ್ಲಾ ಪಾತ್ರಗಳು ಚಿಂದಿ. ಆದರೆ ಒಂದು ನಿಮಿಷ ಮೂವತ್ತು ಸೆಕೆಂಡ್ಗಳ ಟ್ರೇಲರ್ನಲ್ಲಿ ಕಣ್ಣು ಮಿಟುಕಿಸುವುದರ ಒಳಗಡೆ ಬಂದು ಮಾಯವಾಗುವ ಈ ಪಾತ್ರದ ಬಗ್ಗೆ, ಈ ವ್ಯಕ್ತಿಯ ಬಗ್ಗೆ ಸದ್ಯಕ್ಕೆ ಎಲ್ಲಿಲ್ಲದ ಕುತೂಹಲ ಮನೆ ಮಾಡಿದೆ. ಅರ್ಧ ತಲೆ ಬೋಳಿಸಲಾಗಿದೆ, ಹಣೆಯಲ್ಲಿ ಕುಂಕುಮ, ಅರ್ಧ ಮುಖ ಕೆಂಪು, ಇನ್ನರ್ಧ ಕಪ್ಪು, ವಿಚಿತ್ರ ಮೇಕಪ್ಪು, ಕಿವಿಯಲ್ಲಿ ಓಲೆ, ಮೂಗಿಗೊಂದು ನೋಸ್ರಿಂಗ್, ಕೊರಳಲ್ಲಿ ಚಪ್ಪಲಿ ಹಾರ, ರಾಕ್ಷಸ ನಗು. ಯಾರಿವನು, ಏನಿವರ ಪಾತ್ರ ಅಂತ ಹೇಳಿ ಅನೇಕ ಮಂದಿ ತಲೆಗೆ ಹುಳ ಬಿಟ್ಕೊಂಡಿದ್ದಾರೆ. ಹಾಗಿದ್ರೆ ಯಾರೀ ವಿಚಿತ್ರ ಮನುಷ್ಯ ಅಂತೀರಾ? ಇವರ ಹೆಸರು ತಾರಕ್ ಪೊನ್ನಪ್ಪ, ಕನ್ನಡಿಗ. ಪುಷ್ಪ ಟು ಟ್ರೇಲರ್ ನೋಡಿದವರ ಪೈಕಿ ಯಾರ್ಯಾರಿಗೆ ಯಾರು ಹೇಗೆ ಇಷ್ಟ ಆದ್ರೂ ಗೊತ್ತಿಲ್ಲ. ಆದರೆ ತಾರಕ್ ಭಯಾನಕ ರೂಪಕ್ಕೆ ಎಲ್ಲರೂ ಫಿದಾ ಆಗಿದ್ದು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ತಾರಕ್ ಪೊನ್ನಪ್ಪ ಕಾಣಿಸಿಕೊಂಡಿರುವ ಈ ವಿಚಿತ್ರ ಗೆಟಪ್ ದೃಶ್ಯ ಗಂಗಮ್ಮ ಜಾತ್ರೆಯ ಭಾಗವಾಗಿದ್ದು, ಸಿನಿಮಾ ರಿಲೀಸ್ ನಂತರವಷ್ಟೇ ಈ ಪಾತ್ರದ ರಹಸ್ಯ ಬಯಲಾಗಲಿದೆ. ಇನ್ನು ತಾರಕ್ ಪೊನ್ನಪ್ಪ ತಮ್ಮ ಪಾತ್ರ ಮತ್ತು ಮೇಕಪ್ ಕುರಿತು ಮಾತನಾಡಿದ್ದು, ತಮಗೆ ಮಾಡಿರುವ ಮೇಕಪ್ ಪ್ರಾಸ್ಥೆಟಿಕ್ ಮೇಕಪ್, ಸುಮಾರು ಮೂರು ಗಂಟೆಗಳ ಕಾಲ ಈ ಮೇಕಪ್ ಅನ್ನ ಮಾಡಲಾಗಿದೆ ಎಂಬ ವಿಷಯವನ್ನ ಹಂಚಿಕೊಂಡಿದ್ದಾರೆ. ಹಾಗೆ ಸಿನಿಮಾದ ಮೂರು ಭಾಗಗಳಲ್ಲಿ ತಮ್ಮ ಪಾತ್ರ ಇರುತ್ತೆ. ತಮ್ಮದೊಂದು ಪ್ರಮುಖ ಪಾತ್ರವಾಗಿದ್ದು, ಸೆಕೆಂಡ್ ಹಾಫ್ನಲ್ಲಿ ತಮ್ಮ ಪಾತ್ರ ಹೈಲೈಟ್ ಆಗಿರುತ್ತೆ ಎಂದು ತಿಳಿಸಿದ್ದಾರೆ. ತಾರಕ ಪೊನ್ನಪ್ಪಗೆ ತೆಲುಗು ಚಿತ್ರರಂಗವೇನು ಹೊಸ್ತೇನಲ್ಲ. ಇತ್ತೀಚೆಗೆ ತೆರೆಕಂಡ ಜೂನಿಯರ್ ಎನ್ಟಿಆರ್ ಅಭಿನಯದ ದೇವರ ಸಿನಿಮಾದಲ್ಲಿ ಸೈಫ್ ಅಲಿ ಖಾನ್ ಪುತ್ರನಾಗಿ ತಾರಕ್ ಕಾಣಿಸಿಕೊಂಡಿದ್ದು ತೆಲುಗು ಆಡಿಯನ್ಸ್ಗೆ ಚಿರಪರಿಚಿತರೇ. ಇನ್ನು ತಾರಕ್ ಪೊನ್ನಪ್ಪ ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡಿದ್ದ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ blockbuster pan India cinema ಕೆಜಿಎಫ್ನಲ್ಲಿ ಆಂಡ್ರೂನ ಸಹಾಯಕ ದಯಾ ಪಾತ್ರದಲ್ಲಿ ಅಭಿನಯಿಸಿದ್ರು. ಹಾಗೆ ತಾರಕ್ ಪೊನ್ನಪ್ಪ ಕನ್ನಡದಲ್ಲಿ ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ತಮ್ಮ ನಟನಾ ಪ್ರತಿಭೆಯಿಂದ ಹೆಸರು ಮಾಡಿದ್ದವರು. ಅಜರಾಮರ, ಸಿಕ್ಸ್ ಟು ಸಿಕ್ಸ್, ಗಿಲ್ಕಿ ಸಿನಿಮಾಗಳಲ್ಲಿ ನಟಿಸಿದ್ದು, ಶರಣ್ ಅಭಿನಯದ ಅಧ್ಯಕ್ಷ ಇನ್ ಅಮೆರಿಕ ಸಿನಿಮಾದಲ್ಲೂ ವಿಶೇಷ ಪಾತ್ರವನ್ನ ಮಾಡಿದ್ದಾರೆ. ಇದೀಗ ಪುಷ್ಪ the rule ಮೂಲಕ ಮತ್ತೊಮ್ಮೆ ಸಿನಿ ಅಭಿಮಾನಿಗಳನ್ನ ತಮ್ಮ ಅತ್ಯದ್ಭುತ ಪ್ರತಿಭೆಯಿಂದ ರಂಜಿಸುವುದಕ್ಕೆ ತಾರಕ್ ಪೊನ್ನಪ್ಪ ಮುಂದಾಗಿದ್ದಾರೆ.